ಇಂಡಿ ಗುರುಸ್ಪಂದನ ಹೊಸ ಪೆನಲಕ್ಕೆ ತಮ್ಮ ಮತ. ಹೌದು ವೀಕ್ಷಕರೇ, ಇಂಡಿ ತಾಲೂಕಾ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಹಕಾರಿ ಪತ್ತಿನ ಸಂಘ ನಿಯಮಿತ ಇಂಡಿ ಆಡಳಿತ ಮಂಡಳಿ ಚುನಾವಣೆ 2025ರಿಂದ 2030ನೇ ಸಾಲಿನ ಚುನಾವಣೆಯ ದಿನಾಂಕವು 29-6-2025ರಂದು ರವಿವಾರ ಬೆಳಿಗ್ಗೆ 9 ಗಂಟೆಯಿಂದ ಸಾಯಂಕಾಲ 4 ಗಂಟೆಯವರೆಗೆ ಸರ್ಕಾರಿ ಪ್ರಾಥಮಿಕ ಶಿಕ್ಷಕರ ಸಹಕಾರಿ ಪತ್ತಿನ ಸಂಘ ನಿಯಮಿತ ಇಂಡಿ ಇಲ್ಲಿ ಮತದಾನ ನಡೆಯಲಿದೆ. ಈ ಸಂದರ್ಭದಲ್ಲಿ ಗುರುಸ್ಪಂದನ ಹೊಸ ಪೆನಲವು SR Patil, SD Patil, Mallikarjuna Nedalagi, Fayaz Ahmed Chaudhary, GG Baradol, SN Koli, RV Patil, Siddanna Aralagundagi, GP Kattimani, Rajendra Vatar, AL Benur, DG Rathod ಇವರ ನೇತೃತ್ವದಲ್ಲಿ ಗುರುಸ್ಪಂದನ ಹೊಸ ಪೆನಲವು ಅಭಿವೃದ್ಧಿಯ ಪಥದತ್ತ ಹೆಜ್ಜೆ ಹಾಕುತ್ತಿದೆ. ಆದರೆ ಇದಕ್ಕೆ ಸಮಸ್ತ ಆತ್ಮೀಯ ಶಿಕ್ಷಕ ಬಾಂಧವರ ಆಶೀರ್ವಾದದ ಅವಶ್ಯಕತೆ ಇರುತ್ತದೆ. ಆದ್ದರಿಂದ ಆತ್ಮೀಯ ವೃತ್ತಿ ಬಾಂಧವರೇ, ಈ ಗುರುಸ್ಪಂದನ ಹೊಸ ಪೆನಲವು ನೂರಾರು ಯೋಜನೆಗಳನ್ನು ರೂಪಿಸಿಕೊಂಡು ಶಿಕ್ಷಕರ ಒಳಿತಿಗಾಗಿ ಹಗಲಿರುಳು ಕಾರ್ಯತತ್ಪರರಾಗಿ ಸೇವೆ ಮಾಡಬೇಕು ಎಂಬ ಉತ್ಕಟವಾದ ಬಯಕೆಯೊಂದಿಗೆ ದಿಟ್ಟವಾದ ಹೆಜ್ಜೆ ಹಾಕುತ್ತಿದೆ. ಇಂದು ನಮ್ಮ ವೃತ್ತಿ ಬಾಂಧವರು ಅದೆಷ್ಟೋ ಒತ್ತಡಕ್ಕೆ ಒಳಗಾಗಿ ಮಾತು ಬಾರದ ಪಕ್ಷಿಯಾಗಿ ಮೌನವಾಗಿ ಕುಳಿತಿದ್ದಾರೆ ಮತ್ತು ಮೌನವಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅವರ ನೋವು ಕೇಳುವರು ಯಾರೂ ಇಲ್ಲವೇ? ಇಂದಿನ ದಿನಮಾನಗಳಲ್ಲಿ ಅಧಿಕಾರ, ಅಂತಸ್ತು, ಐಶ್ವರ್ಯ ಇವುಗಳಿಗೆ ಪ್ರಾಧಾನ್ಯತೆ ಕೊಡುತ್ತಾ ಹೊರಟಿದ್ದಾರೆ ಹೊರತು ಇವು ಯಾವುವೂ ಇರದಿದ್ದರೆ ಅವರನ್ನು ಹುಲ್ಲು ಕಡ್ಡಿಗಿಂತ ಕೀಳಾಗಿ ಕಾಣುತ್ತಾರೆ. ಹೀಗೆ ಆಗಬಾರದು, ಅದಕ್ಕೆ ಕಡಿವಾಣ ಹಾಕಬೇಕು, ಎಲ್ಲರಿಗೂ ಸರಿಸಮವಾದ ನ್ಯಾಯ ಒದಗಿಸಿಕೊಡಬೇಕು ಎಂಬ ಹಿರಿದಾದ ಕನಸನ್ನು ಕಟ್ಟಿಕೊಂಡು ಗುರುಸ್ಪಂದನ ಹೊಸ ಪೆನಲವು ಆ ಮಾರ್ಗದತ್ತ ಸಾಗುತ್ತಿದೆ. ಅದಕ್ಕಾಗಿ ತಮ್ಮ ಅಮೂಲ್ಯವಾದ ಮತವನ್ನು ಗುರುಸ್ಪಂದನ ಹೊಸ ಪೆನಲಕ್ಕೆ ಜೊತೆಗೆ ಆ ಪೆನಲ್ ರಚಿಸಿಕೊಂಡಿರುವ 13 ಜನರಿಗೆ ನೀಡಿ ಆಶೀರ್ವದಿಸಲು ವಿನಂತಿಸಿದ್ದಾರೆ. ಸಮಾಜದಲ್ಲಿ ದಿನದಿನಕ್ಕೂ ಬದಲಾವಣೆ ಇದೆ. ನಾವೆಲ್ಲರೂ ಹೊಸದನ್ನು ಬಯಸೋಣ. ಹಾಗಾದರೆ ಬನ್ನಿ ಶಿಕ್ಷಕರೇ, ಚುನಾವಣೆ ಕಣದಲ್ಲಿರುವ ಅಭ್ಯರ್ಥಿಗಳು ಇಂತಿದ್ದಾರೆ. ಅನುಕ್ರಮ ನಂಬರ್ 1 ಈರಣ್ಣ ಚ ಕಂಬಾರ್, ಇವರ ಗುರುತು ಹಣ್ಣು ಹಂಪಲ ತುಂಬಿದ ಬುಟ್ಟಿ. ಅನುಕ್ರಮ ನಂಬರ್ 5 ಬಸಪ್ಪ ಗಿಡಗಂಟಿ, ಇವರ ಗುರುತು ಕಸಬರಿಗೆ. ಅನುಕ್ರಮ ನಂಬರ್ 6 MM ನೇದಲಗಿ, ಇವರ ಗುರುತು ತೆಂಗಿನಕಾಯಿ.
ಅದೇ ರೀತಿಯಾಗಿ ಅನುಕ್ರಮ ನಂಬರ್ 7 MS Rathod ಇವರ ಗುರುತು ಆಟೋ ರಿಕ್ಷಾ. ಅನುಕ್ರಮ ನಂಬರ್ 10 ಶಿವಪ್ಪ ಬನಸೋಡೆ ಇವರ ಗುರುತು ಬ್ಯಾಟ್. ಅನುಕ್ರಮ ನಂಬರ್ 11 SD Patil ಇವರ ಗುರುತು ಕಿರೀಟ್. ಅನುಕ್ರಮ ನಂಬರ್ 12 SH Bisnal ಇವರ ಗುರುತು ದ್ರಾಕ್ಷಿ ಗೊಂಚಲು. ಇವರೆಲ್ಲರೂ ಸಾಮಾನ್ಯ ವರ್ಗದ ಸ್ಥಾನಕ್ಕೆ ಅಂದರೆ 7 ಅಭ್ಯರ್ಥಿಗಳು ಸ್ಪರ್ಧಿಸಿದ್ದಾರೆ. ಇವರೊಂದಿಗೆ ಮಹಿಳಾ ಮೀಸಲು ಸ್ಥಾನಕ್ಕೆ ಅನುಕ್ರಮ ನಂಬರ್ 2 ಸರೋಜಿನಿ ಮಾವಿನಮರ ಇವರ ಗುರುತು ಕಿರೀಟ್. ಅನುಕ್ರಮ ನಂಬರ್ 4 ರಾಜಶ್ರೀ ಗೋಡಿಕೆ ಇವರ ಗುರುತು ತೆಂಗಿನಕಾಯಿ. ಪರಿಶಿಷ್ಟ ಜಾತಿ ಮೀಸಲು ಸ್ಥಾನಕ್ಕೆ ಅನುಕ್ರಮ ನಂಬರ್ 1 DG Rathod ಇವರ ಗುರುತು ತೆಂಗಿನಕಾಯಿ. ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನಕ್ಕೆ ಅನುಕ್ರಮ ನಂಬರ್ 2 ಈರಣ್ಣ ತಳವಾರ್ ಇವರ ಗುರುತು ತೆಂಗಿನಕಾಯಿ. ಹಿಂದುಳಿದ ವರ್ಗ ಬ ಮೀಸಲು ಸ್ಥಾನಕ್ಕೆ ಅನುಕ್ರಮ ನಂಬರ್ 2 ಬಸವರಾಜ್ ಆಯ್ ಗೊರ್ನಾಳ್ ಇವರ ಗುರುತು ತೆಂಗಿನಕಾಯಿ. ಹಿಂದುಳಿದ ವರ್ಗ ಅ ಮೀಸಲು ಸ್ಥಾನಕ್ಕೆ SS Aralagundagi. ಇವರೆಲ್ಲರಿಗೂ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ 13 ಜನರನ್ನು ಆಯ್ಕೆ ಮಾಡಿ ಗುರು ಸ್ಪಂದನ ಹೊಸ ಪೆನಲ್ಕ್ಕೆ ತಮ್ಮ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿ ಆರಿಸಿ ತನ್ನಿ. ನಿಮ್ಮ ಕನಸು ನನಸಾಗಿಸಲು ಗುರು ಸ್ಪಂದನ ಹೊಸ ಪೆನಲ್ ಯಾವತ್ತೂ ಸದಾ ಸಿದ್ಧವಾಗಿದೆ.